ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುನೀತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನೊಂದಿಷ್ಟು ಐಟಮ್ಸ್ನ ಮೀಶೋಯಿಂದ ಪರ್ಚೇಸ್ ಮಾಡಿದ್ದೆ. ಸೊ ವಾಲ್ ಡೆಕೋರೇಷನ್ಗೆ ಮತ್ತು ಕಿಚನ್ ಐಟಮ್ಸ್ಗೆ ಅಂತ ಹೇಳಿ ಒಂದಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿದ್ದೆ. ಸೊ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಒಳ್ಳೆ ಕ್ವಾಲಿಟಿ ಇರೋವಂಥ ಪ್ರಾಡಕ್ಟ್ ಸಿಗೋದು ಮೀಶೋನಲ್ಲೇ. ಸೊ ಅದು ನನ್ನ ಅನುಭವ. ಸೊ ಅದನ್ನು ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಇದನ್ನು ಇದು ಐಟಮ್ ಬಂದಾಗೆಲ್ಲ ಏನು ಮಾಡ್ತೆ, ಶಾರ್ಟ್ ವಿಡಿಯೋ ಮಾಡಿ ಹಾಕ್ತಿದ್ದೆ. ಬಟ್ ಅದ್ರ ರಿವ್ಯೂನ ಹೇಳಿರಲಿಲ್ಲ. ಇವತ್ತು ನಾನು ಮಾಡ್ತಾಯಿರೋ ವಿಡಿಯೋ ಬಂದು ಪ್ರಾಡಕ್ಟ್ ರಿವ್ಯೂ ಹೇಗಿದೆ ಅಂತ ಹೇಳಿ ಅದನ್ನು ನಾನು ಯೂಸ್ ಮಾಡಿ ನಿಮಗೆ ರಿವ್ಯೂ ಹೇಳ್ತಾ ಇದ್ದೀನಿ. ಯಾವ ರೀತಿ ಇದೆ ಪ್ರಾಡಕ್ಟು, ಕ್ವಾಲಿಟಿ ಇದೆಯಾ ಹೇಗೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದೇನು ಅಂದರೆ, ಎವ್ರಿ ಮಂತು ಫಸ್ಟ್ ಸಂಡೇ ಬಂದು ಮೀಶೋನಲ್ಲಿ ಆಫರ್ ಇರುತ್ತೆ 70 to 80%. So ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ನಾನು ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿರೋದು ಬರೀ 1380 ರುಪೀಸ್ ಏನೋ ಅಷ್ಟೇ ಆಗಿದ್ದು. ಬರೀ 1380 ರುಪೀಸ್ಗೆ ಇಷ್ಟೊಂದೆಲ್ಲ ಐಟಮ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಇವಾಗ ನಾನು ಫಸ್ಟ್ ತೋರಿಸ್ತಾ ಇರೋದು ಫ್ಲವರು ಆರ್ಟಿಫಿಷಿಯಲ್ಲು. ಸೊ ಅದರಲ್ಲಿ 4 ಬಂದು ಫ್ಲವರ್ಸ್ ಇದೆ, ಇನ್ನು 4 ಬಂದು ಲೀವ್ಸ್ ಇದೆ. ಸೊ ಪಕ್ಕದಲ್ಲಿ ಬಂದು ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ಸ್ಕ್ರೀನ್ಶಾಟಲ್ಲಿ ನಾನು PM ಮಾಡಿರೋದಕ್ಕಿಂತ ಒಂದು 2-3 ರೂಪಾಯಿ ಹೆಚ್ಚು ಕಡಿಮೆ ಇದೆ ಅಷ್ಟೇ. ಸೊ ನೋಡಿ, ಪ್ಲ್ಯಾಂಟ್ಸ್ ಬಂದು ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ದು ಎರಡು ಒಂದೇ ಥರ ಇದೆ, ಇನ್ನೆರಡು ಡಿಫ್ರೆಂಟಾಗಿದೆ. ಸೊ ಫ್ಲವರಲ್ಲೂ ಅಷ್ಟೇ. ಸೊ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ವಾಲಲ್ಲಿ ಇದನ್ನು ಆಲ್ರೆಡಿ ಡೆಕೋರೇಷನ್ ರೆಡಿ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮಗೆಲ್ಲನೂ ಒಂದ್ಸರಿ ಹೋಮ್ ಟೂರ್ ಮಾಡಿದಾಗ ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ. ಸೊ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದು ಸೆಕೆಂಡ್ ಒನ್ ಬಂದು ನಾನು ವಾಲ್ ಹ್ಯಾಂಗಿಂಗ್ ತೊಗೊಂಡಿದ್ದೆ, ಹ್ಯಾಂಗ್ ಮಾಡೋದು. ಸೊ ಅದರಲ್ಲಿ ಒಂದು ಬಂದು ಹುಕ್ ಥರ ಏನೋ ಇದೆ, ಇನ್ನೊಂದು ಬಂದು ನಾರ್ಮಲ್ ನೇಲ್ಸ್ ಥರನೇ ಇದೆ. ಸೊ ಇದು ಬಂದು 16 16 ಬಂದಿತ್ತು. ಸೊ ತುಂಬ ಚೆನ್ನಾಗಿದೆ. ನಾನು ಅಡುಗೆ ಮನೆಯಲ್ಲಿ ಯೂಸ್ ಮಾಡಿದ್ದೀನಿ, ಮತ್ತು ತಿರ್ಗಾ ಸ್ಟ್ಯಾಂಡು, ಕೀ ಸ್ಟ್ಯಾಂಡ್ಸು ತೊಗೊಂಡಿದ್ದೆ, ಅದಕ್ಕೆ ಯೂಸ್ ಮಾಡಿದ್ದೀನಿ. ಆಮೇಲೆ ಕಾರ್ನರ್ ಸ್ಟ್ಯಾಂಡ್ ತೊಗೊಂಡಿದ್ದೆ, ಅದು ಕೂಡ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ಇವಾಗ ಬಂದು ಇದನ್ನು ನಾವು ಕಿಚನಲ್ಲಾದರೂ ಯೂಸ್ ಮಾಡ್ಬೋದು, ಇಲ್ಲ ವಾಶ್ರೂಮಲ್ಲಾದರೂ ಯೂಸ್ ಮಾಡ್ಬೋದು. ಪ್ರತಿಯೊಂದ್ರದ್ದು ಕೂಡ ಪಕ್ಕದಲ್ಲಿ ನಾನು ಸ್ಕ್ರೀನ್ಶಾಟ್ ಹಾಕ್ತಾಯಿದ್ದೀನಿ. ಇದ್ರ ರೇಟ್ ಬಂದು 200 ರುಪೀಸು. ಸೊ ತುಂಬ ಚೆನ್ನಾಗಿದೆ ಕಾರ್ನರ್ ಸ್ಟ್ಯಾಂಡು. ಸೊ ನಾವು ಮಿರರ್ ಹತ್ರ ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ತರಿಸಿದ್ದು. ಸೊ ನೋಡಿ, ಅದಕ್ಕೂ ಈ ಥರ ಇದನ್ನು ಕೊಟ್ಟಿದ್ದಾರೆ, ವಾಲ್ ಹ್ಯಾಂಗ್ ಮಾಡೋದು. ಬೇಕು ಅಂದರೆ ನಾವು ನೇಲ್ಸ್ ಕೂಡ ಫಿಟ್ ಮಾಡ್ಕೋಬೋದು ಅದಕ್ಕೆ ಗೋಡೆಗೆ. ಸೊ ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇಷ್ಟ ಆಯಿತು. ಸ್ಟೀಲ್ದು ತುಂಬ ಚೆನ್ನಾಗಿದೆ ಇದ್ರದ್ದು. ಸೊ ನಾನು ಆಲ್ಮೋಸ್ಟ್ ಎಲ್ಲ ಪರ್ಚೇಸ್ ಮಾಡಿರೋದು ಕೂಡ ಐಟಮ್ಸ್ದು ರೇಟಿಂಗ್ಸ್ ಬಂದು 4 ಮೇಲೇ ಇದೆ. 4.1 ಇರ್ಬೋದು, ಇಲ್ಲ 5, 9, 7 ಆ ಥರ ರೇಟಿಂಗ್ಸ್ ಇರೋ ಅಂಥ ಪ್ರಾಡಕ್ಟ್ನೇ ನಾನು ತೊಗೊಂಡಿರೋದು. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ಮಿರರ್ ಹತ್ರ ಯೂಸ್ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ ಈ ಸ್ಟ್ಯಾಂಡನ್ನ. ತುಂಬ ತಿಕ್ಕಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಎಲ್ಲಾದರೂ ಪ್ರಾಡಕ್ಟ್ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೇನಾದ್ರು ಬೇಕು, ಇಲ್ಲ ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ, ಸೊ ಅದನ್ನು ನೀವು ಕೂಡ ತೊಗೋಬೋದು. ಬಟ್ ನೀವು ಪರ್ಚೇಸ್ ಮಾಡ್ತೀನಿ ಅಂತ ಅಂದಾಗ ಏನು ಮಾಡಿ ಅಂದರೆ, ಸೊ ನಂದೊಂದು ಸಜೆಷನ್ ಅಂದ್ಕೊಳ್ಳಿ ಅಷ್ಟೇ. ಮೀಶೋದಲ್ಲಿ ಎವ್ರಿ ಮಂತು ಫಸ್ಟ್ ಸಂಡೇ ಆಫರ್ ಇರುತ್ತಲ್ಲ, ಸೊ ಅವತ್ತು ನೋಡಿ ತುಂಬಾ ಕಡಿಮೆ ರೇಟಿಗೆ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ಇದು ನನ್ನ ಸೆಕೆಂಡ್ ಅನುಭವ ನನಗೆ. ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ. ಸೊ ಅದನ್ನು ಅಷ್ಟೇ, ನಾನು ಯೂಶ್ವಲಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಲ್ಲ. ಸೊ ಇದೇ ಮೀಶೋನಲ್ಲೇ ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ತಾ ಇರೋದು. ಸೊ ಇದು ಬಂದು ಟೇಪು. ಸೊ ಇದು ಮಲ್ಟಿ ಟೇಪ್ ಅಂತಲೇ ಹೇಳ್ಬೋದು. ಸೊ ಗೋಡೆಗೆ ಫೋಟೋ ಇರ್ಬೋದು, ಸೊ ಕಿಚನಲ್ಲಿರ್ಬೋದು, ಸೊ ಆಲ್ಮೋಸ್ಟ್ ಎಲ್ಲ ಥರನೂ ಯೂಸ್ ಮಾಡ್ಬೋದು. ಬಟ್ ಏನು ಅಂದರೆ ಇದು ಜೆಲ್ಲಿ ಥರ ಇರುತ್ತೆ ಟೇಪು. ಬಟ್ ಸಿಸರಲ್ಲೆಲ್ಲ ಕಟ್ ಮಾಡೋಕ್ಕಾಗಲ್ಲ, ಕೇರ್ಫುಲ್ಲಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಸುಮ್ಮನೆ ಹಿಂಗೆ ಎಳೆದ್ರೆ ಜೆಲ್ಲಿ ಥರ ಬರ್ತಾನೇ ಇರುತ್ತೆ, ಅದಕ್ಕೋಸ್ಕರ. ಸೊ ಇದು ಬಂದು ಲಿಪ್ಸ್ಟಿಕ್ಕು, ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅದ್ರ ಜೊತೆ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ, ನೇಲ್ ಪಾಲಿಶು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಇದು ಲಿಪ್ಸ್ಟಿಕ್ ತೊಗೊಂಡಿದ್ದು. ಅದು ಏಕೆಂದರೆ ಅದು ಆಲ್ಮೋಸ್ಟ್ ನನ್ನ ಲಿಪ್ ಕಲರೇ ಬರುತ್ತೆ, ಹಾಗಾಗಿ ಇದನ್ನು ತೊಗೊಂಡೆ ನಾನು. ನಂಗೆ ತುಂಬ ಇಷ್ಟ ಆಯಿತು ಎರಡು ಕಲರ್ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಇವತ್ತಿನವರೆಗೂ ಬುದ್ಧಿ ಬಂದಮೇಲೆ ಲಿಪ್ಸ್ಟಿಕ್ ಯೂಸ್ ಮಾಡಿಲ್ಲ. ಬಟ್ ಮಕ್ಕಳಲ್ಲಿದ್ದಾಗ ಸ್ಕೂಲ್ ಡೇ ಫಂಕ್ಷನ್ಗಳಲ್ಲಿ ಹಾಕಿದ್ವಿ, ಒಂದು 4th standard ಅಲ್ಲಿವರೆಗೂ. ಬಟ್ ಅದಾದಮೇಲೆ ಲಿಪ್ಸ್ಟಿಕ್ ಅಂತಲೇ ಯೂಸ್ ಮಾಡಿಲ್ಲ. ಬಟ್ ಇವಾಗ ತೊಗೊಂಡಿದ್ದೀನಿ, ಈ ಕಲರ್ ಇಷ್ಟ ಆಗಿದೆ ಅಂತ ಹೇಳಿ. ಯೂಸ್ ಮಾಡಿದ್ಮೇಲೆ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಇದು ಮ್ಯಾಟ್ ಫಿನಿಶಿಂಗು ಮತ್ತು ವಾಟ್ರ್ ಪ್ರೂಫ್ ಲಿಪ್ಸ್ಟಿಕ್ಕು. ಸೊ ತುಂಬ ಚೆನ್ನಾಗಿದೆ ಕಲರ್ ಮಾತ್ರ.
ಇದು ಬಂದು ಕೀ ಸ್ಟ್ಯಾಂಡು. ಸೊ ನಾನೇನು ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್, ಸೊ ನಾನು ಒಂದು ಕ್ವಾಂಟಿಟಿ ಬುಕ್ ಮಾಡೋಕ್ಕೋಗಿ ಬೈ ಮಿಸ್ಸಾಗಿ ಎರಡು ಕ್ವಾಂಟಿಟಿ ಆಗಿಬಿಟ್ಟಿದೆ. ನಾನು ನೋಡಿಕೊಂಡೇ ಇಲ್ಲ. ಸೊ ಐಟಮ್ಮು ಬಂದ ಮೇಲೆ ಓಪನ್ ಮಾಡಿ ನೋಡಿದ ಮೇಲೇ ಗೊತ್ತಾಗಿದ್ದು ನನಗೆ ಒಂದಲ್ಲ ಎರಡು ಬಂದಿದೆ ಅಂತ ಹೇಳಿ. ಸೊ ಇನ್ನೇನು ರಿಟರ್ನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸೊ ಎರಡನ್ನೂ ಇಟ್ಕೊಂಡೆ ನಾನೇ. ಸೊ ಒಂದು ಹಾಲಲ್ಲೋ ಇಲ್ಲಾಂದರೆ ರೂಮಲ್ಲಿ ಇಲ್ಲ ಕಿಚನಲ್ಲಿ ಏನರಲ್ಲಾದರೂ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ವುಡ್ಡುದು MDF board ಇದು. ಸೊ ತುಂಬ ಚೆನ್ನಾಗಿದೆ. ಸೊ ಹುಕ್ ಬಂದು 7 ಏನೋ ಇದೆ, ಸೆಂಟ್ರಲ್ ಬಂದು ಪೆನ್ ಇಟ್ಕೋಬೋದು, ಆ ಕಡೆ ಈ ಕಡೆ ಮೊಬೈಲ್ಸ್ ಇಟ್ಕೋಬೋದು. ಇದು ಬಂದು ಅದು ಅಷ್ಟೇ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ಇದು ಬಂದು buy one get one free ಇರೋದು. ಸೊ 157 ನಾನು ಪೇ ಮಾಡಿರೋದು. ನಾನು ಪೇ ಮಾಡಿದ್ದು ಸ್ಪೈಸಸ್ ಬಾಕ್ಸು, ನನಗೆ ಫ್ರೀಯಾಗಿ ಬಂದಿದ್ದು ಡ್ರೈ ಫ್ರೂಟ್ಸು. ಬಟ್ ನಾನು ಅದನ್ನು ಡ್ರೈ ಫ್ರೂಟ್ಸಾಗಿ ಯೂಸ್ ಮಾಡ್ತಿಲ್ಲ. ಸೊ ನೋಡಿ, ಕ್ವಾಲಿಟಿ ಮಾತ್ರ ಸೂಪರ್ ಅಂದರೆ ಸೂಪರಾಗಿದೆ. ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟು ಬರೀ 157ಗೆ ಇಷ್ಟು ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನಾನು ಅದನ್ನು ಕೂಡ ಒಗ್ಗರಣೆ ಬಾಕ್ಸ್ ಥರ ಮಾಡಿ ಇಟ್ಕೊಬಿಟ್ಟಿದ್ದೀನಿ, ಯೂಸ್ ಮಾಡ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ ಹಾಕಿಟ್ಟಿಲ್ಲ. ಸೊ ಇದು ನೆಕ್ಸ್ಟ್ ಬಂದು ರೈಸ್ ವಾಶ್ ಮಾಡೋ ಬೌಲು. ರೈಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಏನಾದ್ರೂ ವಾಶ್ ಮಾಡ್ಬೋದು. ಸೊ ಇದು ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು. ಸೊ ನಾನು 88 ರುಪೀಸ್ ಪೇ ಮಾಡಿದ್ದೀನಿ. ಇದು ಅಷ್ಟೇ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ನಾನು ಡೈಲಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಒಂದು ವೆಜಿಟೇಬಲ್ಸ್ ಏನಾದರೂ ವಾಶ್ ಮಾಡೋದಕ್ಕೆ, ಒಂದು ರೈಸ್ ವಾಶ್ ಮಾಡೋದಕ್ಕೆ ಅಂತ ಹೇಳಿ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಹೇಗೆ ಅಂದರೆ ಪ್ಲಾಸ್ಟಿಕ್ ಅಂತಲೇ ನಮಗೆ ಫೀಲ್ ಆಗೋಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಂಗೆ ತುಂಬ ಇಷ್ಟ ಆಗಿದ್ದು ಇದೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ಮಗ ನಾನು ತೋರಿಸ್ತೀನಿ ಕೊಡು ಅಮ್ಮ ಅಂತ ಹೇಳಿ ಗಲಾಟೆ ಮಾಡ್ತಿದ್ದಾನೆ. ಹಾಗೆ ಒಂದು ಕಿಚನ್ ಮ್ಯಾಟ್ ತೊಗೊಂಡೆ ಕಿಚನ್ಗೆ. ಸೊ ಕಿಚನ್ ಮ್ಯಾಟ್ ತೊಗೊಂಡಿದ್ದು ನಾನು ಈ ಪಿಂಗಾಣಿದು ಇಲ್ಲ ಗ್ಲಾಸ್ ಐಟಮ್ಸು ಏನಾದರೂ ವಾಶ್ ಮಾಡಿದಾಗ ಸೊ ಇದ್ರ ಮೇಲೆ ವಾಶ್ ಮಾಡಿ ಇಟ್ಕೋಬೋದು ಕ್ಲೀನಾಗೆ. ಸೊ ಆಮೇಲೆ ತೆಗೆದು ಜೋಡಿಸ್ಕೋಬೋದು ಅಂತ ಹೇಳಿ. ಇನ್ನು ನಾರ್ಮಲ್ ಸ್ಟೀಲ್ ಪಾತ್ರೆ ಎಲ್ಲನೂ ನಾನು ವಾಶ್ ಮಾಡಿದ್ರೆ ಒಂದು ಪ್ಲಾಸ್ಟಿಕ್ ಡಬ್ ಇಟ್ಕೊಂಡಿದ್ದೀನಿ. ಸೊ ಅದ್ರಲ್ಲಿ ಹಾಕಿರ್ತೀನಿ. ನೀರೆಲ್ಲ ಕ್ಲೀನಾಗಿ ಡ್ರೈ ಆದಮೇಲೆ ತೆಗೆದು ಅದನ್ನು ಮತ್ತೆ ಸಪ್ರೇಟಾಗಿ ಜೋಡಿಸ್ಕೋತೀನಿ. ಇದು ಒಂದು ಬಂದು ಪ್ಲೇಸ್ ಮ್ಯಾಟು. ಸೊ 98 ರುಪೀಸು.
ತುಂಬ ಚೆನ್ನಾಗಿದೆ. ಸೊ ಇವಾಗ ವೀಡಿಯೋ ಇರ್ಬೋದು, ಇಲ್ಲ ಏನಾದರೂ ಒಂದು ಪಿಕ್ ಫೋಟೋ ಏನಾದ್ರು ತೆಗಿಬೇಕು ವೀಡಿಯೋಗಳಿಗೆ ಅಂತ ಅಂದಾಗ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇಷ್ಟ ಆಯಿತು, ತೊಗೊಂಡೆ. ಸೊ ಇದರಲ್ಲಿ ಬ್ಲ್ಯಾಕ್ ಕಲರ್ ಇತ್ತು, ಅದು 120ಗೆ 2 ಪೀಸು. ಬಟ್ ನಂಗೆ ಈ ಕಲರ್ ತುಂಬ ಇಷ್ಟ ಆಯಿತು, ಅದಕ್ಕೆ ಇದರಲ್ಲಿ ಈ ಕಲರ್ನ ತೊಗೊಂಡೆ 98 ಕೊಟ್ಟು. ಸೊ ನೆಕ್ಸ್ಟ್ ಬಂದು ಕಿಚನ್ ರ್ಯಾಕ್ಸು. ಸೊ ಇದು ಬಂದು ನಾನು ಪೇ ಮಾಡಿರೋದು 357. ಇದರಲ್ಲಿ 3 ರ್ಯಾಕ್ ಇದೆ. ಒಂದು ಬಂದು ವಿ ಶೇಪ್ ಇರೋ ಅಂಥದ್ದು ರ್ಯಾಕು, ಇನ್ನೊಂದು ಕಪ್ಗಳು ಇಟ್ಕೊಳ್ಳೋ ಅಂಥದ್ದು, ಪಿಂಗಾಣಿ ಕಪ್ಗಳು ಇಟ್ಕೊಳ್ಳೋ ಅಂಥದ್ದು. ಅದನ್ನು ಬಿಟ್ಟರೆ ನೆಕ್ಸ್ಟು ತವ, ಚಪಾತಿ ಮಣೆ, ಚಪಾತಿ ಒತ್ತೋದು, ಈ ಥರನ ಇಟ್ಕೊಬೋದು. ಬಟ್ ನನಗೇನು ಅಂತ ಅಂದರೆ ಸ್ವಲ್ಪ ಚಿಕ್ಕ ಇದೆ ಸೈಜ್, ದೊಡ್ಡದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಐಟಮ್ ಜಾಸ್ತಿ ಹಿಡೀತಿತ್ತು. ಬಟ್ ಸೈಜು ತುಂಬ ಚಿಕ್ಕ ಆಯಿತು ಅನ್ನೋದಷ್ಟೇ ಬೇಜಾರು ಇದರಲ್ಲಿ. ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಕ್ವಾಲಿಟಿ. ಸೊ ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಶೇಕ್ ಆಗೋದಾಗಲಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ ಹೇಳಬೇಕಂತ ಅಂದರೆ. ತುಂಬ ಗಟ್ಟಿಯಾಗಿದೆ ಸ್ಟೀಲು, ನಂಗೆ ತುಂಬ ಇಷ್ಟ ಆಯಿತು ಇದು ಪ್ರಾಡಕ್ಟು. ಸೊ ನಂಗೆ ಅದ್ರಲ್ಲಿ ಒಂದೇ ಒಂದು ಇರಬೇಕಾಗಿತ್ತು ಅಂತ ನನಗನ್ಸಿದ್ದು, ನನ್ನ ಅಭಿಪ್ರಾಯ. ಸೊ ಮೇಲ್ಗಡೆ ಹೇಗೆ ಫುಲ್ ಕ್ಲೋಸ್ ಕೊಟ್ಟಿದ್ದಾರೆ, ಸೊ ಕೆಳಗಡೆ ಕೂಡ ಅದೇ ಥರ ಕ್ಲೋಸ್ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ಬಟ್ ಬೇರೆಯವ್ರಿಗೆ ಹೇಗೋ ನನಗೆ ಗೊತ್ತಿಲ್ಲ. ಬಟ್ ಯಾಕೆಂದರೆ ಫುಲ್ ಸುತ್ತ ಕವರ್ ಇದ್ದರೆ ಸೊ ಏನು ಬೇಕಾದರೂ ಇಟ್ಕೋಬೋದು. ಸೊ ಅದು ಶೇಕ್ ಆಗಂಗಿದ್ದಾಗ ಬಿದ್ದರೆ ಏನಾಗುತ್ತೆ, ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕಿಂತ ಫುಲ್ ಕವರ್ ಆಗಿದ್ದರೆ ಸೊ ಅದೇನಾಗುತ್ತೆ, ಸ್ವಲ್ಪ ಬಿದ್ರೂ ತಡೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು ಬಂದು ಪಿಂಗಾಣಿ ಲೋಟಗಳನ್ನು ಇಟ್ಕೊಳ್ಳೋ ಅಂಥ ಸ್ಟ್ಯಾಂಡು. ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಅಂತೂ ಸೂಪರಾಗಿದೆ ಹೇಳಬೇಕಂತ ಅಂದರೆ. ಸೊ ನಾನು 357ಗೆ ಇಷ್ಟು 3 ಸ್ಟ್ಯಾಂಡ್ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಯಾಕೆ ಅಂದರೆ ಇದು ಬಂದು ನಾನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಬುಕ್ ಮಾಡಿದ್ದೆ. ಬಟ್ ಒಂದು ಆಫರ್ ಇದೆ ಅಂತ ಅಂದಾಗ ಅದು ಇದು ಬಂತು ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಇದನ್ನು ಬುಕ್ ಮಾಡ್ಕೊಂಡಿದ್ದು ನಾನು. ಬಟ್ ಕ್ವಾಲಿಟಿ ಮಾತ್ರ ಹೇಗಿರುತ್ತೋ ಏನೋ ಅನ್ನೋ ಇದರಲ್ಲೇ ಮಾಡಿದೆ. ರೇಟಿಂಗ್ಸ್ ಚೆನ್ನಾಗಿತ್ತು, ಬಟ್ ಆದರೂ ಕ್ವಾಲಿಟಿ ಚೆನ್ನಾಗಿರುತ್ತೋ ಇಲ್ವೋ ಅನ್ನೋ ಒಂದು ಭಯದಲ್ಲೇ ಮಾಡಿದೆ. ಬಟ್ ಆದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನನಗೆ ಇದೊಂದು ಸ್ಟ್ಯಾಂಡ್ ಮಾತ್ರ ತುಂಬ ಬೇಜಾರಾಯಿತು, ಯಾಕೆಂದರೆ ತುಂಬ ಚಿಕ್ಕದು, ಒಂದು ಚಪಾತಿ ಮಣೆ ಇಡೋಕ್ಕಾಗಲ್ಲ, ಏನಿಲ್ಲ. ಚಿಕ್ಕದೆಲ್ಲ ಆದರೆ ತವಾಗಳನ್ನು ಇಟ್ಕೋಬೋದು, ಸ್ವಲ್ಪ ದೊಡ್ಡದಿದ್ದರೂ ಕೂಡ ತವಾ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ನೀವೇನಾದ್ರು ತೊಗೋಬೇಕು ಅಂದರೆ ಅದರಲ್ಲಿ ಸೈಜ್ ನೋಡಿ ತೊಗೊಳ್ಳಿ. ನಾನು ಸೈಜ್ ಗೊತ್ತಿರಲಿಲ್ಲ ನನಗೆ, ಇದ್ರ ನಾರ್ಮಲ್ ಸೈಜ್ ಅಂತ ಹೇಳಿ ಬುಕ್ ಮಾಡಿಬಿಟ್ಟೆ, ಅದೊಂದು ಬೇಜಾರಿದೆ. ಬಟ್ ಕ್ವಾಲಿಟಿ ವೈಸ್ ನೋಡೋಕ್ಕೋದ್ರೆ ಸೂಪರ್ ಇದೆ. ಸೊ 100ಗೆ 100 ಕೊಡ್ಬೋದು. ಎಲ್ಲ ಪ್ರಾಡಕ್ಟ್ಸ್ಗೂ ಔಟ್ ಆಫ್ ಆಫ್ ನಾನು ಕೊಟ್ಟೇ ಕೊಡ್ತೀನಿ, ಯಾಕೆಂದರೆ ಪ್ರಾಡಕ್ಟ್ ಅಷ್ಟು ಅಷ್ಟು ಚೆನ್ನಾಗಿದೆ ನನಗೆ. ಸೊ ಇವತ್ತಿನ ವೀಡಿಯೋನ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ವಾಲ್ ಡೆಕೋರೇಷನ್ಗೆ ಅಂತ ಹೇಳಿ ವಾಲ್ ಪೇಂಟಿಂಗ್ ತರಿಸಿದ್ದೆ. ಸಾರಿ, ಅದನ್ನು ತೋರಿಸ್ಬೇಕಿತ್ತು ಫಸ್ಟೇ, ಅದನ್ನು ನನ್ನ ಮಗ ಎತ್ತಿ ಸೈಡಲ್ಲಿ ಇಟ್ಬಿಟ್ಟಿದ್ದ. ಸೊ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಕೃಷ್ಣ, ತುಂಬ ಚೆನ್ನಾಗಿದೆ. ಹೇಳಬೇಕಂದ್ರೆ ಈ ಪೇಂಟಿಂಗ್ ಅಂತೂ ಸೂಪರಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಆ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ ಇಮೇಜಲ್ಲಿ, ಅದಕ್ಕಿಂತನೂ 100% ಸೂಪರಾಗಿದೆ ಅಂತ ಹೇಳ್ಬೋದು ಇದನ್ನು. ಇನ್ನೊಂದು ಬಂದು ಬುದ್ಧ ತೊಗೊಂಡ್ವಿ. ಸೊ ಬುದ್ಧ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಯಾಕೆಂದರೆ ನಾವು ಇಮೇಜಲ್ಲಿ ನೋಡಿದಾಗಲೇ ಒಂಥರ ಕಾಣ್ತಾಯಿತ್ತು, ಬಟ್ಟು ಪ್ಯಾಕಿಗೆ ಬಂದ ಮೇಲೇ ನೋಡೋದಕ್ಕೆ ರಿಯಲಿಯಾಗಿಯೇ ಒಂಥರ ಕಾಣ್ತಾಯಿತ್ತು, ತುಂಬ ಡಲ್ ಅನ್ನೋ ಥರ. ನನಗೆ ಬುದ್ಧ ಒಂದು, ಬಟ್ ಪ್ರಾಡಕ್ಟ್ ಎಲ್ಲ ಓಕೆ, ಸೇಮು ವುಡ್ಡೇನೆ, ಬಟ್ಟು ಏನಂತಾರೆ ಸ್ವಲ್ಪ ಶೈನಿಂಗ್ ಇಲ್ಲ, ಡಲ್ ಅಂತ ಅನಿಸುತ್ತೆ ಅಷ್ಟೇ. ಬಟ್ ಪ್ರಾಡಕ್ಟು ಕ್ವಾಲಿಟಿ ಎಲ್ಲ ಹೋದರೆ ಸೂಪರಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಏಕೆಂದರೆ ನಾವು ಹೊಸ್ದ ಮನೆಯೆಲ್ಲ ಏನೂ ಅಷ್ಟು ಡೆಕೋರೇಷನ್ ಆ ಥರ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವಾಗೆಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ, ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಐಟಮ್ ತರಿಸಿ ಸೆಟ್ ಮಾಡ್ಕೊತಾ ಇರೋದು. ಸೊ ತುಂಬ ಚೆನ್ನಾಗಿತ್ತು ಪ್ರಾಡಕ್ಟೆಲ್ಲ. ನಾನಂತೂ ರಿವ್ಯೂಗೆ 5ಗೆ 5 ಕೊಟ್ಟೇ ಕೊಡ್ತೀನಿ. ರೇಟಿಂಗ್ಸಲ್ಲಿ ಕೇಳಿದ್ರು ಅಷ್ಟೇ 5ಗೆ 5ಏನೇ. ಯಾಕೆಂದರೆ ಪ್ರಾಡಕ್ಟೆಲ್ಲ ಅಷ್ಟು ಅಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗಿದ್ದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Bye friend.